ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನೆಲ್ಗೆ ಸ್ವಾಗತ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಗಳ ಪೈಕಿ ಲಕ್ಷ್ಮೀ ನಿವಾಸ ಸಹ ಒಂದು. ಟಿಆರ್ಪಿ ಲೆಕ್ಕಾಚಾರದಲ್ಲೂ ಲಕ್ಷ್ಮೀ ನಿವಾಸ ಸೀರಿಯಲ್ ಮುಂದಿದೆ. ಪ್ರತಿ ವಾರ ಲಕ್ಷ್ಮೀ ಶಿವ ಲಕ್ಷ್ಮೀ ನಿವಾಸ ಸೀರಿಯಲ್ ಉತ್ತಮ ರೇಟಿಂಗ್ ದಾಖಲಿಸುತ್ತಿದೆ. ಆದರೂ ಸೀರಿಯಲ್ ತಂಡಕ್ಕೆ ಮೇಲಿಂದ ಮೇಲೆ ಆಘಾತವಾಗುತ್ತಿದೆ. ಮೊನ್ನೆ ಮೊನ್ನೆಯಷ್ಟೇ ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಲಕ್ಷ್ಮೀ ಪಾತ್ರಧಾರಿ ಶ್ವೇತಾ ಹೊರ ನಡೆದಿದ್ದರು. ಇದೀಗ ಖ್ಯಾತ ನಟ ನೀನಾಸಂ ಅಶ್ವಥ್ ಲಕ್ಷ್ಮೀ ನಿವಾಸಕ್ಕೆ ಗುಡ್ ಬೈ ಹೇಳಿದ್ದಾರೆ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಈವರೆಗೂ ನರಸಿಂಹ ಪಾತ್ರದಲ್ಲಿ ನೀನಾಸಂ ಅಶ್ವಥ್ ಅಭಿನಯಿಸುತ್ತಿದ್ದರು. ನರಸಿಂಹ ಪಾತ್ರಕ್ಕೆ ನೀನಾಸಂ ಅಶ್ವಥ್ ಒಂದು ಗತ್ತು ತುಂಬಿದ್ದರು. ಆದರೀಗ ಏಕಾಏಕಿ ಲಕ್ಷ್ಮೀ ನಿವಾಸ ತಂಡದಿಂದ ನಟ ನೀನಾಸಂ ಅಶ್ವಥ್ ಹೊರಬಂದಿದ್ದಾರೆ. ಇದಕ್ಕೆ ಕಾರಣವೇನು ಎಂಬುದು ತಿಳಿದು ಬಂದಿಲ್ಲ. ಲಕ್ಷ್ಮೀ ನಿವಾಸ ಸೀರಿಯಲ್ ಮೂಲಕ ದಶಕಗಳ ಬಳಿಕ ಕನ್ನಡಕ್ಕೆ ವಾಪಸ್ ಆದವರು ನಟಿ ಶ್ವೇತಾ. ಈ ಕಾರಣಕ್ಕೆ ಲಕ್ಷ್ಮೀ ನಿವಾಸ ಭಾರೀ ಸೌಂಡ್ ಮಾಡಿತ್ತು. ಲಕ್ಷ್ಮೀ ಪಾತ್ರಕ್ಕೆ ನಟ ಶ್ವೇತಾ ಜೀವ ತುಂಬಿದ್ದರು. ಆದರೆ ಅನಿವಾರ್ಯ ಕಾರಣಗಳಿಂದ ಹಾಗೂ ತಾಯಿಯ ಆರೋಗ್ಯದ ದೃಷ್ಟಿಯಿಂದ ಲಕ್ಷ್ಮೀ ನಿವಾಸ ಸೀರಿಯಲ್ಗೆ ನಟಿ ಶ್ವೇತಾ ಗುಡ್ ಬೈ ಹೇಳಿದ್ದರು. ಇದೀಗ ಲಕ್ಷ್ಮೀ ಪಾತ್ರಕ್ಕೆ ಕನ್ನಡ ಚಿತ್ರರಂಗದ ಮರೆಯಾಗಿದ್ದ ನಟಿ ಮಾಧುರಿ ಬಂದಿದ್ದಾರೆ. ಲಕ್ಷ್ಮೀ ಪಾತ್ರಕ್ಕೆ ಮಾಧುರಿ ಹೊಸ ಚಾರ್ಮ್ ತುಂಬಲಿದ್ದಾರೆ. ಧನ್ಯವಾದಗಳು.